ಆಕಾಶವಾಣಿ ಮೈಸೂರು ಎರಡು ದಿವಾಕರ ಹೆಗಡೆ.
ಎಲ್ಲ ಕೇಳುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಸಂಗಡ ಇದ್ದಾರೆ ಡಾಕ್ಟರ್ ಖಾದರ್ ವಲಿ ಅವರು. ಅವರಿಗೆ ಈ ಸಂವಾದಕ್ಕೆ ಸ್ವಾಗತ ಹೇಳ್ತೇನೆ. ನಮಸ್ಕಾರ ಡಾಕ್ಟರ್ ಖಾದರ್ ವಲಿ ಅವರಿಗೆ.
ನಮಸ್ಕಾರ ಎಲ್ಲರಿಗೂ.
ಡಾಕ್ಟರ್ ಖಾದರ್ ವಲಿ ಅವರನ್ನ ಪರಿಚಯಿಸಬೇಕಾದ ಅಗತ್ಯ ಇಲ್ಲ, ಅಷ್ಟು ಅವರು ಜನರಿಗೆ ಪರಿಚಿತರು. ಯಾಕೆಂದ್ರೆ ನಾವು ಪ್ರತಿದಿನ ತಿನ್ನುವ ಆಹಾರದ ಸಂಗತಿಯನ್ನ ಅವರು ಎಲ್ಲ ಕಡೆ ಹೇಳ್ತಾ ಇರ್ತಾರೆ. ಅದನ್ನ ಇವತ್ತು ದೇಶ ಗುರುತಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ಅವರನ್ನ ಆಯ್ಕೆ ಮಾಡಿದೆ. ಅದಕ್ಕಾಗಿ ಆಕಾಶವಾಣಿ ಪರವಾಗಿ, ಎಲ್ಲ ಕೇಳುಗರ ಪರವಾಗಿ ಅವರಿಗೆ ಮೊಟ್ಟ ಮೊದಲು ಅಭಿನಂದನೆಗಳನ್ನು ಹೇಳ್ತೇನೆ.
ಧನ್ಯವಾದಗಳು. ನಮ್ಮ ಕೆಲಸ, ನಮ್ಮ ಆಹಾರ, ದೇಸಿ ಸಂಪ್ರದಾಯ, ಇದರ ಬಗ್ಗೆ ನಾನು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಜನರಿಗೆ ಅರಿವು ಮೂಡಿಸಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಓಡಾಡ್ತಾ ಇದ್ದೀನಿ. ಆ ಕೆಲಸಕ್ಕೆ ಮಾನ್ಯತಾ ಕೊಟ್ಟು ನನಗೆ ಪುರಸ್ಕಾರ ಕೊಟ್ಟಿದ್ದಕ್ಕೆ ಕೇಂದ್ರ ಸರ್ಕಾರದವರಿಗೆ ನನ್ನ ಹೃದಯಾಂತರಾಳದಿಂದ ಧನ್ಯವಾದಗಳು.
ಮೂಲತಃ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯ ಪ್ರೊದ್ದತೂರು ಅನ್ನುವ ಹಳ್ಳಿಯವರು. ಅವರು ಮೈಸೂರಿನಲ್ಲಿ ಸ್ನಾತಕೋತ್ತರ ಪದವಿ ಪಡೆದವರು. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಪಿಎಚ್ ಡಿ ಪದವಿಯನ್ನ ಪಡೆದವರು. ಹೆಚ್ಚಿನ ಸಂಶೋಧನೆಗಾಗಿ ಅಮೆರಿಕದ ಒರೆಗಾಂವ್ನಲ್ಲಿ ತಮ್ಮ ಪರಿಶ್ರಮವನ್ನು ಪಟ್ಟವರು. ಪರಿಸರ ವಿಜ್ಞಾನದಲ್ಲಿ ವಿಶೇಷ ಸಂಶೋಧನೆಗಳಲ್ಲಿ ತೊಡಗಿಕೊಂಡವರು. ಅಷ್ಟೇ ಅಲ್ಲ, ಮೈಸೂರಿನ ಸಿ ಎಫ್ ಟಿ ಆರ್ ಐನಲ್ಲಿ ಕೆಲವು ಕಾಲ ಆಹಾರ ವಿಜ್ಞಾನಿಯಾಗಿ ಸೇವೆ ಸಲ್ಲಿಸಿದವರು. ಆನಂತರ ಅಮೆರಿಕದಲ್ಲಿ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಬಹಳ ದೊಡ್ಡ ಪದವಿಯಲ್ಲಿದ್ದು ಆಹಾರ ವಿಜ್ಞಾನಿಯಾಗಿ ಸೇವೆ ಸಲ್ಲಿಸಿದವರು. ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮೈಸೂರಿಗೆ ಬಂದು ಇಲ್ಲಿ ಸಿರಿಧಾನ್ಯಗಳ ಬೆಳೆಯಲ್ಲಿ, ಬಳಕೆಯಲ್ಲಿ, ಅವುಗಳ ಉಪಯುಕ್ತತೆಗಳ ಶೋಧದಲ್ಲಿ ತಮ್ಮನ್ನ ತೊಡಗಿಸಿಕೊಂಡರು. ಇಂಥದ್ದೊಂದು ಬದಲಾವಣೆ ಹೇಗೆ ಆಯಿತು? ಅವರದೇ ಭಾಷೆ ಹೇಳಿದ ಕಾಡು ಕೃಷಿ, ಇದಕ್ಕೆ ಆಹಾರ ವಿಜ್ಞಾನಿಯೊಬ್ಬ ಹೇಗೆ ಬಂದ ಅಂತ ಕೇಳ್ಬೋದಾ?
ಹಾಂ, ಮುಖ್ಯವಾಗಿ ಇಡೀ ಮಾನವ ಜಾತಿ ಕಳೆದ ಎಂಬತ್ತು ತೊಂಬತ್ತು ವರ್ಷ ಹಿಂದೆಯಿಂದ ಆಹಾರ ಪದಾರ್ಥಗಳನ್ನು ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಉತ್ಪಾದನೆ ಮಾಡಿ ಅದನ್ನು ಸಿದ್ಧತೆಗಳನ್ನು, ಪ್ರಾಸೆಸಿಂಗ್ ಅಂತ ಏನು ಹೇಳ್ತಾರೆ ಅದನ್ನು ಮಾಡಿ ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಸರಬರಾಜು ಮಾಡತಕ್ಕಂಥ ಒಂದು ಅಸಹಜವಾದ ವಿಧಾನಕ್ಕೆ ಈ ಪಾರಿಶ್ರಾಮಿಕ ವಿಧಾನದಲ್ಲಿ ಆಹಾರ ಉತ್ಪಾದನೆ, ವಿತರಣೆ, ಸಿದ್ಧತೆ, ಈ ಅಂಶಗಳ ಒಂದು ನನ್ನ ಅಭಿಪ್ರಾಯದಲ್ಲಿ ಕಾರ್ಪೊರೇಟ್ ಕಂಪನಿಗಳ ಷಡ್ಯಂತ್ರ ನಡೆದಿದೆ. ಇದು ಹರಿತ ವಿಪ್ಲವ ಅಂತ ಒಂದು ಯುದ್ಧದ ತ್ಯಾಜ್ಯದ ಪದಾರ್ಥಗಳಿಂದ ಗೊಬ್ಬರ, ರಸಗೊಬ್ಬರನ್ನು ತಯಾರು ಮಾಡಿ ಅದರಿಂದ C three grasses, C four grasses ಅಂತ ನಮ್ಮ ಭತ್ತದ ಅಕ್ಕಿ ಮತ್ತು ಗೋಧಿ ಸಿ ತ್ರೀ ಗ್ರಾಸಸ್ ಅಂತಾರೆ. ಅಂದರೆ ಅದರಲ್ಲಿ ಅಸೆಕ್ಷುವಲ್ ಅಂದರೆ ವೆಜಿಟೇಟಿವ್ ಗ್ರೋತ್ ಆದಮೇಲೆ ಸೆಕ್ಷುವಲ್ ಸೈಕಲ್ ಅಂದರೆ ಹೂವು ಕಟ್ಟಿ ವಿನ್ಯಾಸ, ಪುಷ್ಪ ವಿನ್ಯಾಸ ಕಟ್ಟಿ ಬೀಜ ತಯಾರಾಗುವ ವಿಧಾನದಲ್ಲಿ ಫೋಟೋಸಿಂಥಸಿಸ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಸಿ ತ್ರೀ ವರ್ಗಕ್ಕೆ ಸೇರಿದ್ದು. ಅಂದರೆ ನಮ್ಮ ಇಡೀ ಮರ ಗಿಡ ಬಳ್ಳಿಗಳು ತುಂಬ ಸಿ ತ್ರೀ ಫೋಟೋಸಿಂಥಸಿಸ್ ಅಂತಾರೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ. ಅಂದರೆ ನೀರನ್ನು ವಿಭಜನೆ ಮಾಡಿ ಅದರಿಂದ ಬರ್ತಕ್ಕಂಥ ಉದಜನಕವನ್ನು ಇಂಗಾಲಾಮ್ಲ ಜೊತೆ ಸೇರಿ ಗ್ಲೂಕೋಸನ್ನು ತಯಾರು ಮಾಡುವ ವಿಧಾನ ಸಿ ತ್ರೀ ದ್ಯುತಿ ಸಂಶ್ಲೇಷಣೆ ಕ್ರಿಯೆ. ಸಿ ಫೋರ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತಾರೆ. ಈ ಸಿ ಫೋರ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನಾಲ್ಕು ಕಾರ್ಬನ್ ಯೂನಿಟ್ ಆಲ್ರೆಡಿ ಇರುತ್ತೆ, ಅದರ ಮೇಲೆ ಎರಡು ಯೂನಿಟನ್ನು ಸೇರಿಸಿ ಗ್ಲೂಕೋಸನ್ನು ಬೀಜದಲ್ಲಿ ಧಾನ್ಯದಲ್ಲಿ ತುಂಬಿಸೋದು. ಇದು ನಮ್ಮ ಸುತ್ತಮುತ್ತಲು ತೊಂಬತ್ತು ಪ್ರತಿಶತ ಭೂಭಾಗದಲ್ಲಿದ್ದ ಏಕದಳ ಹುಲ್ಲುಗಳಲ್ಲಿ ನಡೆಯುವಂಥ ಕಾರ್ಯಕ್ರಮ. ವೆರಾಸ್ ಈ ಗೋಧಿ ಮತ್ತು ಭತ್ತ ಅದಕ್ಕೆ ತದ್ವಿರುದ್ಧವಾಗಿತ್ತು. ಈ ಸಿ ತ್ರೀ ಗ್ರಾಸಸ್ಸಲ್ಲಿ ನೀರನ್ನು ಕೊಟ್ಟರೆ ಇಳುವರಿ ಹೆಚ್ಚಾಗತ್ತೆ. ಅದನ್ನು ಬಳಸಿಕೊಂಡು ಈ ಹರಿತ ವಿಪ್ಲವ ತಜ್ಞರು ನೋಡ್ರಿ, ನಿಮ್ಮ ಆಹಾರ ಉತ್ಪಾದನೆಯನ್ನು ನಾವು ಒಂದಕ್ಕೆ ದುಪ್ಪಟ್ಟು ಮೂರು ಪಟ್ಟು ಹೆಚ್ಚು ಮಾಡೋಕ್ಕೆ ಈ ರಸಗೊಬ್ಬರ ಉಪಯೋಗ ಆಗತ್ತೆ ಅಂತ ಹೇಳಿ ಹರಿತ ವಿಪ್ಲವದ ಹೆಸರಿನಲ್ಲಿ ಇಡೀ ಪ್ರಪಂಚದ ವ್ಯವಸಾಯ ಪದ್ಧತಿಗಳನ್ನೆಲ್ಲ ಕಡೆಗಣಿಸಿ ಪಕ್ಕಗಿಟ್ಟು ತಮ್ಮದೇ ಆದ ಛಾಪು ಮೂಡಿಸಿ ಅವರ ಗೊಬ್ಬರವನ್ನು ಮಾರಾಟ ಮಾಡಿಕೊಳ್ಳುವ ಒಂದು ವ್ಯವಸ್ಥಿತವಾಗಿ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಅಂತ ದೊಡ್ಡ ದೊಡ್ಡ ವಿಶ್ವವಿದ್ಯಾನಿಲಯಗಳನ್ನು ತಮ್ಮ ಕೈ ಕೆಳಗಡೆ ಸ್ಥಾಪನೆ ಮಾಡಿ ಇಡೀ ಪ್ರಪಂಚಕ್ಕೆ ಈ ವ್ಯವಸ್ಥೆಯನ್ನು ಅಳವಡಿಸಿದರು.
ಇಷ್ಟು ದೊಡ್ಡದಾಗಿ ಆ ವ್ಯವಸ್ಥೆ ಈಗ ರೂಢ ಆಗ್ಬಿಟ್ಟಿದೆ ಎಲ್ಲರಿಗೂ ಕೂಡ. ಕೃಷಿ ಅಂದ್ರೆ ಹೀಗೆ ಅನ್ನೋ ಒಂದು ಕಲ್ಪನೆ ಬಂದಿದೆ. ನೀವು ಜನಶಿಕ್ಷಣಕ್ಕಾಗಿ ತುಂಬಾ ಓಡಾಡುವವರು, ಕರ್ನಾಟಕ ಅಂತಲ್ಲ, ಕರ್ನಾಟಕ ಆಂಧ್ರ ದೇಶದ ತುಂಬಾ ಓಡಾಡ್ತೀರಿ. ನಿಮಗೆ ಸ್ವತಃ ಒಂದು ಐದಾರು ಭಾಷೆಗಳು ಕೂಡ ಬರ್ತದೆ.
ಹ್ಮ್
ಅದಲ್ಲದೆ ಪುಸ್ತಕಗಳನ್ನು ತಂದಿದ್ದೀರಿ, ಭಾಷಣಗಳು ಮಾಡ್ತೀರಿ, ಸಿಡಿಗಳನ್ನು ತಂದಿದ್ದೀರಿ, ವಿಡಿಯೋಗಳು ಸಿಗ್ತವೆ. ಇಷ್ಟು ಪ್ರಮಾಣದಲ್ಲಿ ಮಾಡ್ತಾ ಇದೆಯಲ್ಲ, ಜನ ಇದನ್ನು ಕೇಳಬೇಕು, ಇದನ್ನು ಅನುಸರಿಸಬೇಕು ಅಂತ ಅಂದ್ಕೊಂಡಿದ್ದಾರ?
ಇದು ತುಂಬ ಆಳವಾಗಿ ತುಂಬ ಆಯಾಮಗಳಲ್ಲಿ ಒಂದಕ್ಕೊಂದು ಅಂಟುಕೊಂಡಿರೋ ಸಂಗತಿಗಳಾಗಿರೋದ್ರಿಂದ ಅದನ್ನೆಲ್ಲ ಕಳಗಲಿಸಿ ನಾನು ಮಾತಾಡ್ತಾ ಇದ್ದೀನಿ. ಈಗ ನಾನು ಒಂದು ಆಹಾರದ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಅಂತ ತುಂಬ ಜನ ಅನ್ಕೋತಾರೆ. ಇದು ಆಹಾರದಲ್ಲ, ನಮ್ಮ ಇಡೀ ಜೀವನ ಶೈಲಿ ಅತಲಾಕುತಲವಾಗಿದೆ. ಆದ್ದರಿಂದ ಈ ಪಾಶ್ಚಾತ್ಯರನ್ನು ಅಂಧಾನುಕರಣೆ ಮಾಡಿ ನಾವು ನಮ್ಮ ಆಹಾರ ಬೆಳವಣಿಗೆ ಅಂದರೆ ಕೃಷಿ, ಕೃಷಿ ಪದ್ಧತಿಗಳು, ನಮ್ಮ ಅಡಿಗೆ ಮನೆಗಳಲ್ಲಿ ಪಾಕಶಾಸ್ತ್ರ ಇವೆಲ್ಲ ಹಾಳಾಗಿದೆ. ಅದರ ಜೊತೆಗೆ ನಮ್ಮ ಅಡಿಗೆ ಮನೆ ಹಾಳಾಗಿದೆ. ಕಳೆದ ಹತ್ತು ವರ್ಷದಲ್ಲಂತೂ ದೊಡ್ಡ ದೊಡ್ಡ ನಗರಗಳಲ್ಲಿ ಅಡಿಗೆ ಮನೆ ಕಣ್ಮರೆಯಾಗಿದೆ. ಸೊ ಇವೆಲ್ಲ ಒಂದು ಅಮಾನುಷವಾಗಿ ಬದಲಾವಣೆಗಳಾಗ್ತಾ ಇವೆ. ನಾನು ಇದರೆಲ್ಲದರ ಬಗ್ಗೆನೂ ಮಾತಾಡೋದಕ್ಕೆ ಇಷ್ಟಪಡ್ತೀನಿ, ಮಾತಾಡ್ತಾ ಇದ್ದೀನಿ. ಆದರೆ ಇದಕ್ಕೆಲ್ಲ ಮೂಲ ನಮ್ಮ ಆಹಾರ ಪದಾರ್ಥ. ಆ ಆಹಾರ ಪದಾರ್ಥವನ್ನೇ ಈ ಕಂಪನಿಗಳು ಕೇಂದ್ರೀಕೃತ ಮಾಡಿಕೊಂಡು ಅದನ್ನು ಬೆಳೆಸುವ ವಿಧಾನದಲ್ಲಿ ರೈತರಿಂದ ಅವರ ಬೀಜದ ಹಕ್ಕನ್ನು ಕಿತ್ತುಕೊಂಡಿದ್ದಾರೆ in the name of science, in the name of modification. ಆ ಮಾಡಿಫಿಕೇಶನ್ಸ್, ಹೈಬ್ರಿಡೈಸೇಷನ್ಸ್ ಅನ್ನೋದನ್ನು ಸೈನ್ಸ್ ಅಂತ ಹೆಸರಿಟ್ಟು ಆ ಬೀಜಗಳ ಹಕ್ಕನ್ನು ನಿಜವಾದ ರೈತರಿಂದ ಕಿತ್ತುಕೊಂಡು ರೈತರನ್ನು ತಮ್ಮ ಸುತ್ತಲೂ ಸುತ್ತಾಡಂಗೆ ಮಾಡಿಕೊಂಡಿರೋ ಘನತೆ ಈ ಹರಿತ ವಿಪ್ಲವಕಾರರದ್ದು. ಇದನ್ನ ಎಲ್ಲ ದೇಶಗಳಲ್ಲಿ ಹರಡಿಸ್ಬಿಟ್ಟಿದ್ದಾರೆ. ಇದಕ್ಕೆ ರಾಜಕೀಯ ಗಂಟು ಇದೆ. ಸೊ ಇದು ನಾನು ಒಂದು ಮಾತು ಮಾತಾಡ್ತಾ ಇದ್ದೀನಿ ಅಂದರೆ ಇವೆಲ್ಲನೂ ಇದರಲ್ಲಿ ಒಟ್ಟಾರೆ ಇದೆ. ಸೊ ನಾನು ಹೋಲಿಸ್ಟಿಕಲಿ ನಮ್ಮ ದೇಶ ಆಹಾರದ ಸುಭದ್ರತೆ ಬಗ್ಗೆ, ಮುಂದಿನ ಭವಿಷ್ಯತ್ತಿಗೆ ಆಹಾರ ನಾವು ಈ ರೀತಿ ಈ ಆಹಾರ ಪದಾರ್ಥಗಳ ಮೇಲೆ ನಿಂತಿದ್ದರೆ ಕೊಡಕ್ಕಾಗತ್ತಾ, ಇಂಥ ಅನೇಕ ಆಯಾಮಗಳಲ್ಲಿ ನಾನು ಯೋಚನೆ ಮಾಡಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಮೂಲವಾದ ಆಹಾರ ನಮ್ಮ ಆಹಾರವಾಗಿದ್ದಿದ್ದು ದೇಸಿ ಆಹಾರ. ಈ ಕ್ಷುದ್ರ ಧಾನ್ಯ, ಕಿರುಧಾನ್ಯ, ತೃಣಧಾನ್ಯ, ಆ ಅಂತ ಹೆಸರುಗಳನ್ನು ತೆಗೆದು ನಾನು ಸಿರಿಧಾನ್ಯ ಅಂತ ಹೆಸರಿಟ್ಟಿದ್ದೀನಿ.
ಸಿರಿಧಾನ್ಯ
ಸೊ ಈ ಧಾನ್ಯಗಳೇ ವೈಜ್ಞಾನಿಕವಾಗಿ ನಮ್ಮ ಹೊಟ್ಟೆಗೆ ರಕ್ತದ ಅಸಮತೋಲನ ಇಲ್ಲದೆ ಶಕ್ತಿಗೆ ಬೇಕಾಗಿದ್ದ ಪೌಷ್ಟಿಕಾಂಶಗಳನ್ನು ಹೊಂದಾಣಿಕೆ ಮಾಡಿ, ಜೊತೆಗೆ ನಮ್ಮ ದೇಹದಲ್ಲಿ ಉಂಟು ಮಾಡುವ ಕಲ್ಮಶಗಳನ್ನು ಆವತ್ತಕ್ಕಾವತ್ತು ನಿರ್ಮಲ ಮಾಡತಕ್ಕಂಥ ಗುಣ ಅಂಶಗಳನ್ನು, ತತ್ವಗಳನ್ನು ದೇವರು ಅಮರಿಸಿರೋದ್ರಿಂದ ಈ ಧಾನ್ಯಗಳಲ್ಲಿ ಇದೇ ನಿಜವಾದ ಆಹಾರ, ದೇಸಿ ಆಹಾರ, ಸಂಪೂರ್ಣ ಆರೋಗ್ಯಕ್ಕೆ ಬೇಕಾಗಿದ್ದ ಆಹಾರ. ಇಲ್ಲಿ ಎಲ್ಲರೂ ರೆಡಿಯಾಗಿರೋದು. ಯಾಕಂದರೆ ಆರೋಗ್ಯ ಹದ ತಪ್ಪಿದೆ ಕಳೆದ ಐವತ್ತು ವರ್ಷಗಳಿಂದ. ಆದ್ದರಿಂದ ಜನ ನನ್ನನ್ನು ಕೇಳೋದಕ್ಕೆ ಸ್ವಲ್ಪ ಅಲ್ಪ ಬಯಸ್ತಾ ಇದ್ದಾರೆ.
ಬಯಸ್ತಾರೆ.
ಮೆತ್ತಿಗೆ ಅದರ ಸತ್ಯವನ್ನ, ನಗ್ನ ಸತ್ಯವನ್ನ. ಈ ಸಿ ತ್ರೀ ಗ್ರಾಸಸ್ ಅಂದರೆ ಭತ್ತದ ಅಕ್ಕಿ, ಗೋಧಿ ತಿನ್ನುವುದರಿಂದ ನಮ್ಮ ರಕ್ತದ ಅಸಮತೋಲನದಿಂದ ಉಂಟಾಗಿರೋ ಒಂದು ಕಾರಣಕ್ಕೆ ಇಡೀ ಮಾನವ ಜಾತಿಗೆ ಈಗ ಆಧುನಿಕ ರೋಗಗಳು, ಈ ತಜ್ಞರು ಜೀವನ ಶೈಲಿ ರೋಗಗಳು ಅಂತ ಹೆಸರಿಟ್ಟಿದ್ರೂ ಅದು ನೇರವಾಗಿ ನಾವು ಬಾಯಿಗೆ ಹಾಕ್ಕೊಳ್ತಾ ಇರುವ ಪ್ರತಿಯೊಂದು ತುತ್ತುಗೂ ತೊಟ್ಟುಗೂ ಸಂಬಂಧಪಟ್ಟಿಸಿದ್ದು ಅಂತ ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಜನರ ಮುಂದೆ ಅವರ ಗಮನಕ್ಕೆ ತರೋ ಒಂದು ಕೆಲಸ ಮಾಡಿಕೊಂಡು ಬರ್ತಾ ಇದ್ದೀನಿ.
ನೀವು ಸ್ವತಃ ಕೃಷಿಕರು, ಇಲ್ಲಿ ಬಂದ ಮೇಲೆ ಕೃಷಿ ಮಾಡಿದ್ರಿ, ಪರಂಪರೆಯಿಂದ ಕೃಷಿಯನ್ನು ಮಾಡಿದವರಲ್ಲ, ಆದರೂ ಆ ಕೃಷಿಯನ್ನು ಅಷ್ಟು ಹಚ್ಚಿಕೊಂಡ್ರಲ್ಲ.
ಹಾ ಪರಂಪರೆಯಿಂದ ಹಾ ಹಾ ಯಾಕಂದರೆ ಇಡೀ ಮಾನವ ಜಾತಿಗೆ ತಟ್ಟೆಗೆ ಊಟ ಬರುವುದು ಅಂದರೆ ಕೃಷಿದು. ಎರಡೇ ಕೆಲಸಗಳು ಮಾನವ ಜಾತಿಗೆ ಬೇಕಾಗಿರೋದು, ಬೆಳೆಸೋದು, ಬೇಯಿಸೋದು. ಈ ಎರಡು ಬಿಟ್ಟರೆ ಮಿಕ್ಕಿದ್ದ ಕೆಲಸಗಳೆಲ್ಲ ವ್ಯವಹಾರಗಳು. ಅಂದರೆ ಕೃಷಿ ಇಲ್ಲದೆ ಮಾನವ ಸಂಸ್ಕೃತಿ ಇಲ್ಲ. ಸೊ ಆ ಅದ್ಭುತವಾದ ಕಾರ್ಯವನ್ನು ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ವ್ಯವಸಾಯ ಕ್ಷೇತ್ರ ನಮ್ಮ ದೇಶದಲ್ಲಿದ್ದಷ್ಟು ಅದ್ಭುತವಾಗಿ, ವೈಜ್ಞಾನಿಕವಾಗಿ, ಹಂತ ಹಂತವಾಗಿ ಯಾವ ಯಾವಗಳಲ್ಲಿ ಯಾವ ನೀರಿನ ಪ್ರಮಾಣಕ್ಕೆ, ಆ ಮಣ್ಣಿನ ರಚನೆಗೆ ಯಾವ ರೀತಿ ವ್ಯವಸಾಯ ಮಾಡಿ ಆಹಾರ ಪದಾರ್ಥಗಳನ್ನು ಬೆಳೆಸ್ಕೊಂಡು ಬಳಸಬೇಕು ಅನ್ನುವ ವಿಜ್ಞಾನ ಇನ್ನು ಯಾವ ದೇಶದಲ್ಲೂ ಇಲ್ಲ ಅಂತ ಅದ್ಭುತವಾದ ಪಾರಂಪರಿಕ ಪ್ರಗತಿಪರವಾದ ಸಹಜ ಸಿದ್ಧವಾಗಿದ್ದ ವ್ಯವಸಾಯವನ್ನು ನಾವು ಕೆಡಿಸ್ತಾ ಇದ್ದೀವಿ ಅನ್ನುವ ಒಂದು ಬಹು ಕೋಪ ನನ್ನಲ್ಲಿ ತುಂಬ ಇದೆ.
ನಿಮ್ಮ ಭಾಷಣಗಳನ್ನು ಹೆಚ್ಚು ಕೇಳುವವರು ಆಹಾರ ಬಳಕೆದಾರರೋ ಅಥವಾ ಅದನ್ನು ಬೆಳೆಯೋರ?
ಇಬ್ಬರು. ಯಾಕಂದರೆ ಈ ಆಧುನಿಕ ಕೃಷಿ ಪದ್ಧತಿಗಳಿಂದ ಉತ್ಪಾದನೆ ಆಗಿರುವ ಭತ್ತದ ಅಕ್ಕಿ, ಗೋಧಿ, ಕಬ್ಬು ಮತ್ತು ಉಪ ಉತ್ಪಾದನೆಗಳಾಗಿದ್ದ ಮಾಂಸ ಇವನ್ನೆಲ್ಲ ತಿಂದು ನಾವು ರೋಗ ತರಿಸ್ಕೊಂಡಿದ್ದೀವಿ. ಆದ್ದರಿಂದ ತೊಂಬತ್ತು ಪ್ರತಿಶತ ಭಾಗ ಭೂಭಾಗದ ರೈತ ಜನರು ರೈತರಾಗಿ ಉಳಿದಿಲ್ಲ. ಅವರು ಬೆಳೆಯುವ ಬಳಸ್ತಾ ಇರುವ ಪದಾರ್ಥಗಳು ಊಟ ಅಲ್ಲ ಅಂತ ಈ ತಜ್ಞರು ಬಂದು ನಮಗೆ ಹರಿತ ವಿಪ್ಲವ ಸಮಯದಲ್ಲಿ ಅದು ಜಾನುವಾರುಗಳ ಆಹಾರ, ಹಕ್ಕಿಗಳ ಆಹಾರ, ಪ್ರಿಮಿಟಿವ್ ಫುಡ್ ಅಂತ ಹೇಳಿ ನಾವು ಮಾಡಿದ್ದೀವಿ ನೋಡ್ರಿ, ಇದು ನಿಜವಾದ ಆಹಾರ ಅಂತ ನಮಗೆ ತೋರಿಸಿರೋದ್ರಿಂದ ಆ ತೊಂಬತ್ತು ಪ್ರತಿಶತ ರೈತರು ಕಾರ್ಮಿಕರಾಗಿ ಬದಲಾವಣೆ ಆಗಿದ್ದಾರೆ. ಇದು ಡಿಸೈನ್ ಬೈ ಡಿಸೈನ್, ಈ ಕಾರ್ಪೊರೇಟ್ ಕಂಪನಿಗಳ ಡಿಸೈನ್ ಇದು.
ಈಗ ನಾವು ತಿರುಗಿ ನಮ್ಮ ಮೂಲ ಕೃಷಿ ವಿದ್ಯೆಗೆ ಹೋಗಬಹುದಾ?
ಖಂಡಿತ ಹೋಗಬಹುದು. ಯಾಕಂದರೆ ಆ ಒಂದು ಅಂಶವನ್ನು ಇಟ್ಟುಕೊಂಡೇ ನಾನು ನನ್ನ ಇಡೀ ಜೀವನವನ್ನು ಇದಕ್ಕೆ ಬಳಸ್ತಾ ಇದ್ದೀನಿ. ನಾವು ನಿಜವಾಗಲೂ ಸೌಭಾಗ್ಯ ಆಹಾರ ಪದಾರ್ಥಗಳಿಂದ ಊಟ ಮಾಡಿದರೆ ಮಾತ್ರ ನಮ್ಮ ಆರೋಗ್ಯವನ್ನು ಉಳಿಸ್ಕೋಬೋದು ಅನ್ನುವುದನ್ನು ನಾನು ವೈಜ್ಞಾನಿಕವಾಗಿ ಈ ಆಧುನಿಕ ಜೀವನ ಶೈಲಿಯಿಂದ, ಆಧುನಿಕ ಪದಾರ್ಥಗಳಿಂದ ಬರತಕ್ಕಂಥ ರೋಗಿಗಳನ್ನು ಮತ್ತೆ ಆರೋಗ್ಯದ ಕಡೆಗೆ ತಂದು ನಿಲ್ಲಿಸಿದ್ದ ಒಂದು ವೈಜ್ಞಾನಿಕ ನಿರೂಪಣೆ ಇದೆ. ಸೊ ಇದರಿಂದ ನಮ್ಮ ದೇಸಿ ಆಹಾರವೇ ನಿಜವಾದ ಆಹಾರ ಅಂತ ನಾವು ಸಾಬೀತು ಮಾಡಿದ್ದೀವಿ. ಈ diabetes, B P, thyroid, cancer ಅಂತ ಮಹಮ್ಮಾರಿ ರೋಗಗಳು ಈ ತಜ್ಞರು ಏನು ಮಾಡಿದರೆ ಇದು ವಾಸಿ ಮಾಡೋಕೆ ಆಗುವುದಿಲ್ಲ ಅಂತ ಡಿಕ್ಲೇರ್ ಮಾಡಿದ್ದ ರೋಗಗಳನ್ನು ಆಹಾರ ಪದಾರ್ಥಗಳನ್ನು ಪದ್ಧತಿಗಳನ್ನು ಬದಲಾವಣೆ ಮಾಡಿ ನಾವು ಮತ್ತೆ ಸ್ವಾಸ್ಥ್ಯದ ಕಡೆಗೆ ಪ್ರಯಾಣ ಮಾಡಬಹುದು ಅಂತ ಮಾಡಿ ತೋರಿಸಿರೋದ್ರಿಂದ ಈಗ ಜನ ಇದನ್ನು ಕೇಳುವುದಕ್ಕೆ ಬಯಸ್ತಾ ಇದ್ದಾರೆ. ಈಗ ಕಳೆದ ಇಪ್ಪತ್ತು ವರ್ಷದಲ್ಲಿ ಈ ರೀತಿ ಕೇಳಿಸಿಕೊಂಡು ಆರೋಗ್ಯವನ್ನು ಸ್ವಂತ ಮಾಡಿಕೊಂಡಿರೋವರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ನಮಗೆ ಈ ಗೊಂದಲ ಕಡಿಮೆ ಆಗ್ತಾ ಬರ್ತಾ ಇದೆ.
ಈಗ ಅಲ್ಲಿಂದ ತಿರುಗಿ ಬರಬೇಕು ಅಂದರೆ ಅಷ್ಟು ಸುಲಭ ಇಲ್ಲ. ನಾವೀಗ ಬಂದ್ಬಿಟ್ಟಿದ್ವಿ, ನಮ್ಮ ಮಣ್ಣಿನಲ್ಲಿ ಈಗ ಮೊದಲಿನ ಸತ್ವ ಉಳಿದಿಲ್ಲ, ನಾವು ಗೊಬ್ಬರ ಹಾಕದೇ ಇದ್ರೆ ಬೆಳೆಯದೇ ಇಲ್ಲ, ಔಷಧಿ ಹೊಡೆಯದೇ ಇದ್ರೆ ಇದು ಬದುಕದೇ ಇಲ್ಲ ಅನ್ನೋ ರೀತಿ ಮಾತುಗಳನ್ನು ಆಡ್ತಾರೆ. ಅವರಿಗೆಲ್ಲ ಒಂದು ಭರವಸೆಯನ್ನು ಕೊಡಬೇಕಲ್ಲ, ಇಲ್ಲ ಆಗ್ತದೆ ಇದು ಅಂತ.
ಅದು ಮಾಡಿ ತೋರಿಸಿದ್ವಿ. ಆ ನಿಟ್ಟಿನಲ್ಲೇ ಕಾಡು ಕೃಷಿ ಅನ್ನುವ ಕಲ್ಪನೆ ಕಲ್ಪನೆ ಹೊಸದಲ್ಲ, ಇದು ನಮ್ಮ ಹಿರಿಯರು ಮಾಡತಕ್ಕಂಥ ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಪ್ರಯೋಗಗಳು.
ಅದನ್ನೆಲ್ಲ ಒಟ್ಟುಗೂಡಿಸಿ ಒಂದು ವೈಜ್ಞಾನಿಕ ಹಿನ್ನೆಲೆಯನ್ನು, ಅಂಶವನ್ನು ಜೋಡಿಸಿ ಇದರಿಂದ ಈಗ ಮಾಡಿದರೆ ಹಿಂಗೆ ಆಗತ್ತೆ ಅನ್ನೋದನ್ನು ಸಾಬೀತು ಮಾಡಿದ್ದೀವಿ. ಮತ್ತು ನೀರು ಕಟ್ಟಿ ಬೆಳೆಸುವ ತಾಂತ್ರಿಕ ಕಾರಣದಿಂದ ನಮ್ಮ ಭೂಮಿ ಹದ ತಪ್ಪುತ್ತಾ ಇರೋದು ಖಂಡಿತವಾಗಿ ಗೊತ್ತಾಗಿದೆ ಜನರಿಗೆ. ಅಂದರೆ ನೀರನ್ನು ಕಟ್ಟಿ ಗೊಬ್ಬರ ಹಾಕುವುದರಿಂದ ಭೂಮಿನಲ್ಲಿದ್ದ ಆ ಸೂಕ್ಷ್ಮ ಜೀವಿಗಳ ಒಂದು ಬಹುತೇಕ ಸಿಂಬಯಾಟಿಕ್ ಸಿಂಕ್ರೊನೈಸ್ಡ್ ಲಿವಿಂಗ್ ಅಂತ ಏನು ಹೇಳ್ತೀವಿ, ಜೀವಾವಾಸ, ಭೂಮಿಗೆ ಆ ಸೂಕ್ಷ್ಮ ಜೀವಿಗಳ ಅಸ್ತಿತ್ವವೇ ನಿಜವಾದ ಸಾರವಂತ.
ಜೀವಾವಾಸ,
ಅಂದರೆ ಸಾರಜನಕವನ್ನು ಭೂಮಿಗೆ ಕೂಡಿಸುವುದು ಸೂಕ್ಷ್ಮಜೀವಿಗಳಿಂದ, ಆಮ್ಲಜನಕವನ್ನು ಒದಗಿಸುವುದು ಸೂಕ್ಷ್ಮಜೀವಿಗಳಿಂದ, ತಮ್ಮದೇ ತಜ್ಞತೆಯಿಂದ ನೀರನ್ನು ಒದಗಿಸುವ ಅದ್ಭುತವಾದ ಕೆಲಸವನ್ನು ಮಾಡುವುದು ಸೂಕ್ಷ್ಮಜೀವಿಗಳಿಂದ. ಬರೀ ನೀರು ಕೊಟ್ಟರೆ ಭೂಮಿಗೆ ಬೆಳೆ ಬೆಳೆಯೋದಿಲ್ಲ, ಅದರಲ್ಲಿ ಆ ಭೂಮಿ ಸಾರವಂತವಾಗಿ ಈ ಅದ್ಭುತವಾದ ಅಗೋಚರವಾದ ಕೆಲಸಗಳನ್ನು ಮಾಡತಕ್ಕಂಥ ಒಂದು ಜೀವ ರಾಸಾಯನಿಕ ಪ್ರಕ್ರಿಯೆಗಳಿಗೆ ಅದು ಒಂದು ವೇದಿಕೆಯಾಗಿದೆ ಹೊರತು ಮಣ್ಣಿನಿಂದ ಮಣ್ಣಿನಲ್ಲಿ ವಾಸ ಮಾಡತಕ್ಕಂಥ ಈ ಸೂಕ್ಷ್ಮ ಜೀವಿಗಳ ಅಗೋಚರ ಪ್ರಪಂಚದಿಂದಾನೇ ನಾವು ಆಹಾರವನ್ನು ಬೆಳೆಸ್ಕೋಬೋದು ಅನ್ನೋದು ನಮ್ಮ ಹಿಂದಿನ ರೈತಾಪಿ ಜನಕ್ಕೆ, who are very very intelligent, ಅವರಿಗೆ ಗೊತ್ತಾಗಿದ್ದಿದ್ದು. ಈಗ ಬರ್ತಾ ಇರ್ತಕ್ಕಂಥ ಸೋ ಕಾಲ್ಡ್ ಆಧುನಿಕ ರೈತರಿಗೆ ಆ ಪ್ರಜ್ಞೆ ಇಲ್ಲ, ಜ್ಞಾನ ಇಲ್ಲ. ಯಾಕಂದರೆ ಇವರೆಲ್ಲರೂ ಈ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಅವರು ಹೇಳ್ತಕ್ಕಂಥ ಗೊಬ್ಬರ ಇಷ್ಟು ಹಾಕು, ಇದು ಮಾಡು, ಅದು ಮಾಡು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಇಲ್ಲಿ ಮೋಸ ನಡೆದಿರೋದು
ಪರಂಪರೆಯ ಜ್ಞಾನದಿಂದ ನಾವು ಭವಿಷ್ಯವನ್ನು ಗಟ್ಟಿ ಮಾಡಿಕೊಳ್ಬಹುದು ಅಂತಾದರೆ ಅದು ಕೇವಲ ನಮ್ಮ ಸಮಸ್ಯೆ ಮಾತ್ರ ಅಲ್ಲ, ಇಡೀ ಜಗತ್ತು ಒಂದು ಆಹಾರ ಬರದ ಸಮಸ್ಯೆಯನ್ನು ಎದುರಿಸಲಿಕ್ಕಿದೆ ಅನ್ನೋ ಮಾತನ್ನ ಅನೇಕರು ಹೇಳ್ತಾ ಇದ್ದಾರೆ, ಸೂಚನೆ ಕೊಡ್ತಾ ಇದ್ದಾರೆ.
ಸೂಚನೆ ಅಲ್ಲ, ಇದು ನಿಜ ಆಗಿದೆ ಆಲ್ರೆಡಿ. ನಮ್ಮ ಪಂಜಾಬಲ್ಲಿ ಈಗ ಹದಿನಾರು ವರ್ಷಕ್ಕಿಂತ ಹೆಚ್ಚು ನೀರು ಉಳಿದಿಲ್ಲ. ಯಾವಾಗ ನೀವು ಅಕ್ಕಿ ಗೋಧಿಯನ್ನೇ ಊಟವಾಗಿ ಮಾಡ್ತೀವಿ ಅಂತ ತಿಳ್ಕೊಂಡಿದ್ರೆ, ಅದೇ ನೀರನ್ನು ಬಳಸಿ ನಾವು ಈ ಸಿರಿಧಾನ್ಯಗಳನ್ನು ಊಟ ಮಾಡಕ್ಕೆ ಬಡಿದ್ರೆ ಬರುವ ಆರುನೂರು ವರ್ಷಕ್ಕೆ ಊಟ ರೆಡಿಯಾಗಿದೆ ನಿಮಗೆ.
ಬೆಳೆದ್ರೆ
ಅಂದರೆ ಪ್ರಕೃತಿ ಸಹಜ ವನರುಗಳನ್ನು ಅಷ್ಟು ಕಮ್ಮಿ ಪ್ರಮಾಣದಲ್ಲಿ ಬಳಸಿಕೊಂಡು ಊಟ ರೆಡಿ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆ ಈ ಮಿಲೆಟ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಅದನ್ನು ನಾವು ಸಿರಿಧಾನ್ಯಗಳು ಅಂತ ಮೈನರ್ ಮಿಲೆಟ್ಸನ್ನು ಕರಿತೀವಿ.
ಸಿರಿಧಾನ್ಯಗಳಂತ ನಾವು ಕರೆದ್ವಿ,
ಅದರಲ್ಲಿ ಎರಡು ವಿಂಗಡ ಇದೆ.
ಜೋಳ,
ಮೋಟಾ ಅನಾಜ್ ಅಂತ ಹಿಂದಿ ಹೇಳ್ತಾರೆ, ಮೇಜರ್ ಮಿಲೆಟ್ಸ್ ಅಂತಾರೆ.
ಹ್ಮ್
ಜೋಳ, ಸಜ್ಜೆ, ಬರಗು, ರಾಗಿ ಮತ್ತು ಮೆಕ್ಕೆಜೋಳ ಮಿಲೆಟ್ಟೇ, ಆದರೆ ದೊಡ್ಡದಿರೋದ್ರಿಂದ ಅದರ ಪ್ರಮಾಣ ಅದನ್ನು ಮಿಲೆಟ್ ಅಂತ ಕರೆಯೋದಿಲ್ಲ.
ಹ್ಮ್
So we group it as grain. ಇದನ್ನು ನ್ಯೂಟ್ರಲ್ ಗ್ರೈನ್ಸ್ ಅಂತ ಕರಿತೀವಿ.
ಅಂದರೆ ಅದರ ಗುಣಲಕ್ಷಣಗಳ ಕಾರಣದಿಂದಾಗಿ ಅವೆಲ್ಲ ಮಿಲೆಟ್ಸೇನೆ.
ಹಾಂ, ಕಾರಣ ಅವೆಲ್ಲ ಮಿಲೆಟ್ಸೇ ಮಿಲೆಟ್ಸೇ ಮೇಜರ್ ಮಿಲೆಟ್ಸ್ ಅಂತಾರೆ, ಪ್ರಮಾಣ ಸ್ವಲ್ಪ ದೊಡ್ಡದಿರೋದ್ರಿಂದ. ಮೈನರ್ ಮಿಲೆಟ್ಸ್ ನವಣೆ, ಸಾಮೆ, ಆರ್ಕ, ಊದಲು, ಕೊರಲೆ, ಇವು ಪ್ರಮಾಣದಲ್ಲಿ ಸಣ್ಣದ ಇರೋದ್ರಿಂದ ಮೈನರ್ ಮಿಲೆಟ್ಸ್ ಅಂತಾರೆ.
ಸಣ್ಣದಿರೋದ್ರಿಂದ
ನಾವು ಚಿರುಧಾನ್ಯ, ಕಿರುಧಾನ್ಯ, ಇವು ಚಿರುಧಾನ್ಯಗಳಾದರೆ ಇವು ಕಿರುಧಾನ್ಯ ಅಂತ. ಸೊ ಇವೆಲ್ಲ ಬೇಡದೇ ಇರೋದು ಅಂತ ಬಿಸಾಕಿ <laughs> ತೃಣಧಾನ್ಯ ಅಂತ. ಬಟ್ ಎರಡು ನೂರಕ್ಕಿಂತ ಹೆಚ್ಚು ಮಿಲೆಟ್ಸ್ ಇದೆ.
ಹಾಂ ಅದೇ
ಇನ್ಫ್ಯಾಕ್ಟ್ ನೀವು ಹುಡುಕಿದ್ರೆ ಎರಡು ಸಾವಿರ ಪ್ರಭೇದಗಳು ಕಾಣಿಸುತ್ತವೆ ನಮಗೆ.
ಅಂದರೆ ನಮ್ಮದು ಇಷ್ಟು ದೊಡ್ಡ ದೇಶ ಅಂದರೆ ಒಂದೊಂದು ಕಡೆ ಒಂದೊಂದು ರೀತಿಯ ವಾತಾವರಣ ಇರೋದ್ರಿಂದ ಅಲ್ಲೆಲ್ಲ ಬೇರೆ ಬೇರೆ ಈ ತೃಣಧಾನ್ಯಗಳು, ತೃಣ ಅಂದರೆ ಹುಲ್ಲಿನಿಂದ ಬಂದಿದ್ದು ಅಂತ, ಹಾಗಾಗಿ ಹುಲ್ಲಿನ ಧಾನ್ಯಗಳು ಸಿಗಬಹುದಾ
ಹಾಂ, ಹುಲ್ಲಿಂದ ಅಂತ ಅದೇ ಸಿ ಫೋರ್ ಗ್ರಾಸಸ್ ಅಂತಾರೆ ಅದನ್ನು. ಯಾಕಂದರೆ ಭತ್ತದ ಅಕ್ಕಿ ಗೋಧಿನೂ ಹುಲ್ಲೇ, ಅದೇ ಫ್ಯಾಮಿಲಿ, ಬಟ್ ಟೆಕ್ನಿಕಲ್ ಡಿಫ್ರೆನ್ಸ್ ಇದೆ. ಎಸ್, ಈ ತೃಣಧಾನ್ಯಗಳು ಅದರದ ಪರಿಧಿ ತುಂಬ ಆಳವಾದದ್ದು. ಅಂದರೆ ಹತ್ತು ಡಿಗ್ರಿ ಸೆಂಟಿಗ್ರೇಡಿಂದ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ತನಕ ಬೆಳೆಯಬಲ್ಲವು, ಅದು ಅದ್ಭುತ. ವೆರಾಸ್ ಭತ್ತದ ಅಕ್ಕಿ ಗೋಧಿ ಅಕ್ಕಿ ತುಂಬ ನಿರ್ದಿಷ್ಟವಾದ ವಾತಾವರಣದಲ್ಲಿ ಮಾತ್ರ ಬೆಳೆಯಬೇಕಾದ್ದು.
ವಾತಾವರಣದಲ್ಲಿ? ಬೇಡ.
ಇನ್ನು ಎರಡು ಡಿಗ್ರಿ ಸೆಂಟಿಗ್ರೇಡ್ ಹೆಚ್ಚಾದರೆ ಭೂ ತಾಪಮಾನ, ಅಕ್ಕಿ ಬೆಳೆಯೋಕ್ಕಾಗಲ್ಲ, ಗೋಧಿ ಬೆಳೆಯೋಕ್ಕಾಗೋದಿಲ್ಲ. ಇಳುವರಿ ಆಲ್ರೆಡಿ ಕಮ್ಮಿ ಆಗ್ತಾ ಬಂದಿದೆ. When you compare to nineteen ninety five yields, ನಾವು two thousand twenty three thirty three percent ಕಮ್ಮಿ ಆಗಿದೆ. ಸೊ ಇದೇ ಗ್ರಾಫ್ ಮುಂದಕ್ಕೆ ಹೊರಟ್ರೆ ಟ್ವೆಂಟಿ ಥರ್ಟಿ ಏಯ್ಟ್ಗೆ ತಾಪಮಾನ ಇನ್ನೂ ಹೆಚ್ಚಾದಾಗ ನಮಗೆ ಇಪ್ಪತ್ತೆಂಟು ಪರ್ಸೆಂಟ್ ಅಡುಗೆ ರೆಡಿ ಮಾಡಬಹುದು ನೀವು ಅಕ್ಕಿ ಗೋಧಿ ಬಳಸಿದ್ರೆ.
ನೀವು ಇಷ್ಟು ಓಡಾಟದಲ್ಲಿ ಅನೇಕ ರೈತರನ್ನ ಭೇಟಿಯಾಗಿದ್ದೀರಿ, ಮಾರ್ಗ ಮಾರ್ಗದರ್ಶನ ಮಾಡಿದಿರಲ್ಲ, ಇದಕ್ಕೆ ತಿರುಗಿ ನಾವೀಗ ಸಿರಿಧಾನ್ಯಗಳನ್ನು ಬೆಳಿತೀವಿ ಅಂತ ಮುಂದೆ ಬಂದು ಅದರ ಬೆಳವಣಿಗೆಯಲ್ಲಿ ಒಂದು ಬದಲಾವಣೆ ಆಗ್ತಾ ಇದೆ.
ಸಾವಿರಾರು ರೈತರು, yes yes thousands ಕೋರ್ಸ್ ಆಗಿದೆ. ಉತ್ತರ ಕರ್ನಾಟಕದ ರೈತರ ಜನಕ್ಕೆ ಈಗ ಒಂದು ಕೆ ಜಿಗೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಬರ್ತಾ ಇದೆ. ಮುಂಚೆ ಒಂದು ರೂಪಾಯಿ ಎರಡು ರೂಪಾಯಿ ಬರೋದು. ಸೊ ಉತ್ತರ ಕರ್ನಾಟಕದ ರೈತರು, ಬರಡು ಬಂಜರು ಭೂಮಿ ರೈತರೆಲ್ಲರೂ ಈಗ ಒಂದು ವರ್ಷ ನಾಲ್ಕು ಮಳೆ ಬಂದರೆ ಟ್ವೆಂಟಿ ಸೆಂಟಿಮೀಟರ್ಸ್ ಮಳೆ ಬರೋ ಜಾಗದಲ್ಲೂ ಈಗ ರೈತರು ಖುಷಿಯಾಗಿ ಒಂದು ಲಕ್ಷ ಎರಡು ಲಕ್ಷ ಸಂಪಾದನೆ ಮಾಡೋಕ್ಕೆ ಆಗಿದ್ದು, ನಮ್ಮ ಈ ಸಿರಿಧಾನ್ಯಗಳ ಒಂದು ಮಹತ್ವದ ಬಗ್ಗೆ ಇಡೀ ಕರ್ನಾಟಕ ಹಳ್ಳಿಗಳಿಗೆ ಹೋಗಿ ಹೇಳಿ ಅವರು ಬೆಳೆಸೋದುಂಟು. ಈಗ ನಮ್ಮ ನಗರವಾಸಿಗಳು ಅದನ್ನು ಬಳಸೋದುಂಟು. ಇನ್ಫ್ಯಾಕ್ಟ್ ಕರ್ನಾಟಕದಲ್ಲಿ ಪ್ರತಿಯೊಂದು ಊರಿನಲ್ಲಿ ಸಿರಿಧಾನ್ಯಗಳು ಈಗ ನಾವೇನೇ ಹೇಳ್ತೀವಿ, ಮಲಯಾಳಿ ಶಾಪ್ಗಳಲ್ಲೂ ಸಿರಿಧಾನ್ಯಗಳು ಈಗ ನಮ್ಮ ಮೈಸೂರಲ್ಲಿ, ಬೆಂಗಳೂರಲ್ಲಿ, ಹುಬ್ಬಳ್ಳಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಎಲ್ಲ ಕಡೆ ಸಿಗ್ತಾ ಇದೆ. ಇದೇ ನಮ್ಮ ದೇಸಿ ಆಹಾರದ ಒಂದು ಕನಸು. ನನಗೆ ಇಡೀ ಭಾರತ ದೇಶ ಈ ಆಹಾರ ಪದಾರ್ಥಗಳನ್ನು, ಧಾನ್ಯಗಳನ್ನು ಬಳಸೋದು. ಆದರೆ ನಾವು ಈ ಕಂಪನಿಗಳಿಗೆ ಈ ಪೇಟೆಂಟ್ ಅಂತ ಹೆಸರಿನಲ್ಲಿ ಎಷ್ಟು ದುಡ್ಡು ಕಳ್ಕೋತಾ ಇದ್ದೀವಿ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನಮ್ಮ ಗೌರ್ಮೆಂಟ್ಗಳು ಈ ಕಂಪನಿಗಳಿಗೆ ಸಬ್ಸಿಡಿ ರೂಪದಲ್ಲಿ ಈ ಗೊಬ್ಬರ, ಕ್ರಿಮಿ ಕೀಟ ಕಲನಾಶಕ ಪದಾರ್ಥಗಳಿಗೆ ಬಳಸ್ತಾ ಇದ್ದೀವಿ. ಅದೆಲ್ಲ ಮಾಯ ಆಗ್ಬಿಡುತ್ತೆ, ನಮ್ಮ ದೇಶದಲ್ಲೇ ಉಳಿಯುತ್ತೆ. ಯಾಕೆಂದರೆ ಈ ಧಾನ್ಯಗಳನ್ನು ಬೆಳೆಯೋದಕ್ಕೆ ಯಾವ ಗೊಬ್ಬರ ಬೇಕಾಗಿಲ್ಲ, ಯಾವ ಡ್ಯಾಮು ಬೇಕಾಗಿಲ್ಲ, ಯಾವ ಕ್ರಿಮಿಕೀಟ ಕಳೆನಾಶಕ ಪದಾರ್ಥಗಳ ಅಗತ್ಯ ಇಲ್ಲವೇ ಇಲ್ಲ. ನೋಡ್ರಿ, ನಾಲ್ಕು ಮಳೆ ಬಂದರೆ ಸಾಕು. ಸೊ ಇಡೀ ತೊಂಬತ್ತು ಶಾತ ಭೂಭಾಗವನ್ನು ನಾವು ಆಹಾರ ಪದಾರ್ಥಗಳನ್ನು ಕೂಳಿಸುವುದಕ್ಕೆ ಬಳಸೋದನ್ನು ಬಿಟ್ಟು ಹತ್ತು ಪರ್ಸೆಂಟು ನೀರಾವರಿ ವ್ಯವಸ್ಥೆದ ಮೇಲೆ ಆಹಾರಕ್ಕೆ ನಿಂತಿದ್ವಿ ಅನ್ನೋದೇ ನನ್ನ ಲೆಕ್ಕದಲ್ಲಿ ಮೌಢ್ಯತನ.
ಇದನ್ನ ಒಪ್ಪಿಸಿ ಕರ್ತರಬೇಕಾದಂತಹ ಬಹಳ ದೊಡ್ಡ ಕೆಲಸ ಇದೆ. ಒಂದು ನೀತಿ ನಿರೂಪಣೆಯ ಹಂತದಲ್ಲಿಯೂ ಆಗಬೇಕು. ಮತ್ತೆ ಇನ್ನೊಂದೇನ್ ಬರ್ತದೆ ಅಂದ್ರೆ, ಎಷ್ಟು ಬೆಳಿಬಹುದು ಒಂದು ಎಕರೆಗೆ ಸಿರಿಧಾನ್ಯ ಮಳೆಯ ನೀರಿನಲ್ಲಷ್ಟೇ ಬೆಳೆಯೋದು, ರಾಸಾಯನಿಕ ಗೊಬ್ಬರ ಬಳಸೋದಿಲ್ಲ ಅಂತಂದ್ರೆ ಎಷ್ಟು ಬರ್ಬೋದು? ಅದು ಈಗ ಕೃಷಿ ಜೀವದಾಯಕ ಅನ್ನೋದು ಹೋಗಿ ಕೃಷಿ ಲಾಭದಾಯಕ ಅನ್ನೋ ಒಂದು ಮಾತು ಬಂದಿರೋದ್ರಿಂದ ಅದನ್ನ ಅವರಿಗೆ ತಿಳುವಳಿಕೆ ಕೊಡುವುದಕ್ಕೆ ಏನ್ ಮಾಡಬಹುದು?
ಆ ನಿಟ್ಟಿನಲ್ಲಿ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಶಭಾಷ್ ಹೇಳೋಕ್ಕೆ ಬಯಸ್ತೀನಿ, ಕೃತಜ್ಞತೆಗಳನ್ನು ಹೇಳೋಕ್ಕೆ ಬಯಸ್ತೀನಿ, ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೀನಿ. ಯಾಕಂದರೆ ತೊಂಬತ್ತು ಪ್ರತಿಶತ ಭಾಗ ಒಂದು ಎಕರೆದಲ್ಲಿ ನಾವು ಹತ್ತು ಕ್ವಿಂಟಲ್ ಬೆಳೆದರೆ ತೊಂಬತ್ತು ಇಂಟು ಹತ್ತು ಒಂಬೈನೂರು ಕ್ವಿಂಟಲ್. ಈಗ ಈ ಹತ್ತು ಹದಿನೈದು ಪರ್ಸೆಂಟ್ ನೀರಾವರಿ ಜಾಗದಲ್ಲಿ ಎಷ್ಟು ಬೆಳೆದ್ರೂ ನಿಮಗೆ ಬೆಳೆಯೋಕ್ಕಾಗೋದು ಮುನ್ನೂರು ಕ್ವಿಂಟಲ್. ಓಕೆ, ನಾಲ್ಕುನೂರು ಕ್ವಿಂಟಲ್ ಅಂತ ತೆಗೆದುಕೊಳ್ಳೋಣ. ಒಂದು ಕ್ವಿಂಟಲ್ ಅಕ್ಕಿ ಗೋಧಿಯಿಂದ ಐದು ಜನಕ್ಕೆ ಮಾತ್ರ ಊಟಕ್ಕೆ. ನಮ್ಮ ಸಿರಿಧಾನ್ಯಗಳು ಚೆನ್ನಾಗಿ ನೆನೆಸಿ ಅಡುಗೆ ಮಾಡಿದರೆ ಒಂದು ಕೆ ಜಿ ಹತ್ತು ಜನಕ್ಕೆ ಊಟ ಆಗುತ್ತೆ. ಅಂದರೆ nine hundred quintal into two, ಹದಿನೆಂಟು ನೂರು ಕ್ವಿಂಟಲ್. ಈಗ ನೀವು ಮುನ್ನೂರು ನಾಲ್ಕುನೂರು ಕ್ವಿಂಟಲಿಂದಾನೇ ಏಳು ಬಿಲಿಯನ್ಗೆ ಊಟ ಕೊಡೋಕ್ಕಾಗತ್ತೆ ಅಂತ ಕ್ಲೈಮ್ ಮಾಡಿದ್ರೆ, ನಾನು ಹದಿನೆಂಟು ನೂರು ಕ್ವಿಂಟಲಿಂದ ಎಷ್ಟು ಜನಕ್ಕೆ ಊಟ ಕೊಡಬಹುದು? ಮಿನಿಮಮ್ ಫೈವ್ ಟೈಮ್ಸ್ ಮೋರ್. ಅಂದರೆ ಐದು ಗ್ಲೋಬ್ಗಳಿಗೆ, ಅಂದರೆ ಫಾರ್ಟಿ ಬಿಲಿಯನ್ ಪೀಪಲ್ಗೆ ಈಗ ಇದ್ದಕ್ಕಿದ್ದಂಗೆ ನಮ್ಮ ನೀತಿ ನಿರೂಪಣೆ ಮಾರ್ಪಾಡುವಾಗಿ ಎಲ್ಲರೂ ಸಿರಿಧಾನ್ಯಗಳನ್ನು ಬೆಳೆಸೋಕ್ಕೆ ಶುರು ಮಾಡಿದರೆ ಯಾವ ಹಂಗಾಮನೂ ಬೇಕಾಗಿಲ್ಲ. No need of any equipments. ಈಗ ಬಂದಿರೋ ಟೆಕ್ನಾಲಜಿ, ಡ್ರೋನ್ ಟೆಕ್ನಾಲಜಿಯಿಂದ ನಾನು ಬೀಜಗಳನ್ನು ಸುಮ್ಮನೆ ಬಿಸಾಕಿದ್ರೂ ನಮಗೆ ಇಷ್ಟು ರೆಡಿ ಆಗುತ್ತೆ. ಸೊ ಭವಿಷ್ಯದ ಆಹಾರ ಇದೆ ಅಂತ ಹೇಳೋದಕ್ಕೆ ನನಗೆ ಯಾವ ಸಂಕೋಚವೂ ಇಲ್ಲ.
ಅದರಲ್ಲಿ ಅಷ್ಟು ರುಚಿ ವೈವಿಧ್ಯವನ್ನು ಕಾಣಬಹುದಾ?
ಅದ್ಭುತವಾದ ರುಚಿಗಳು, ಪಾಕಶಾಸ್ತ್ರ ಗೊತ್ತಿರಬೇಕಷ್ಟೆ. ಕುಕ್ಕರಲ್ಲಿ ಕುಕ್ ಮಾಡಿಕೊಂಡು ತಿನ್ನೋ ದುರ್ಗತಿಯಿಂದ ಹೊರಗಡೆ ಬಂದು ಸಹಜವಾಗಿ ಸಿದ್ಧತೆ, ಸುಮ್ಮನೆ ನೀರಿನಲ್ಲಿ ನೆನೆಸಿ ಒಂದು ಏಳೆಂಟು ಗಂಟೆ ಯಾವ ಅಡುಗೆ ಮಾಡಿದರೂ ಈ ಸಿರಿಧಾನ್ಯಗಳ ಆಹಾರದ ರುಚಿ ಅದು ಅನುಭವಿಸಿದ್ದವರಿಗೆ ಗೊತ್ತಾಗುತ್ತೆ. ಅದ್ಭುತವಾದ ರುಚಿಗಳನ್ನು ನಾವು ಸೃಷ್ಟಿ ಮಾಡ್ಬೋದು. ನಮ್ಮ ಹಿರಿಯರು ಮಾಡಿಕೊಂಡು ತಿಂತಾ ಇದ್ರು. ಇನ್ಫ್ಯಾಕ್ಟ್ ನಾನು ಹಗಲುದ್ದಕ್ಕೂ ನಮ್ಮ ದೇಶವನ್ನು ಓಡಾಡಿದ್ದೀನಿ. ಮೊನ್ನೆ ಮೊನ್ನೆ ಛತ್ತೀಸ್ಗಢ ಟ್ರೈಬಲ್ ಏರಿಯಾಗೆ ಹೋಗಿದ್ದೀನಿ. ಅಲ್ಲಿ ಆರ್ಕ ಅಕ್ಕಿಯನ್ನು ಬುಟ್ಟಿಯಲ್ಲಿ, ಬಿದಿರು ಬುಟ್ಟಿಯಲ್ಲಿ ಬೇಯಿಸಿ ಊಟ ಕೊಡ್ತಾರೆ. ಅದು ಎಷ್ಟು ರುಚಿ ಅಂದರೆ ಅಷ್ಟು ರುಚಿ. ಅದೇ ರಾಜಸ್ಥಾನ್ಗೆ ಹೋಗಿದ್ದೀನಿ, ಬಾಜ್ರಾವನ್ನು ಅವರು ಮುದ್ದೆಯಾಗಿ ಮಾಡಿ ಕೆಂಡದಲ್ಲಿ ಹಾಕ್ತಾರೆ, ಬಾಟಿ ಅಂತಾರೆ. ಅದು ಹಿಂಗೆ ತೆಗೆದ್ರೆ ಮೇಲೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ, ಯಾವ ಬ್ರೆಡ್ಡು ಅದರ ಮುಂದೆ ರುಚಿಗೆ ಬರೋದಿಲ್ಲ. ಸೊ ಈ ರೀತಿ ವೈವಿಧ್ಯಮಯವಾದ ಆಹಾರ ಪದಾರ್ಥಗಳ ಬಳಕೆ, ಅದನ್ನು ಅಡುಗೆ ಮಾಡುವ ವಿಧಾನಗಳು ನಮ್ಮ ದೇಶದಲ್ಲಿ ವೈವಿಧ್ಯಮಯ, ಅದ್ಭುತ ಅದ್ಭುತವಾಗಿ.
ಒಂದು ಮನೆಯ ಅಡಿಗೆ ಮನೆಯನ್ನ ಅದು ತುಂಬಬೇಕು ಅಂತ, ಇನ್ನೊಂದು ನಾವೀಗ ಬೇಕರಿಗಳು ಇತ್ಯಾದಿಗಳ ಸಂಗಡ ಹೆಚ್ಚು ಹೊಂದಿಕೊಂಡಿರೋದ್ರಿಂದ ಅಲ್ಲೂ ಕೂಡ ಇದರ ವೈವಿಧ್ಯಗಳು ಬಂದರೆ, ಈಗ ನೀವು ಹೇಳಿದ್ರಲ್ಲ ಯಾವ ಬ್ರೆಡ್ಡು ಅಲ್ಲ ಅನ್ನೋಷ್ಟು ಚೆನ್ನ ಅದು, ಹಾಗಾಗಿ ಬೇಕರಿಗಳಲ್ಲಿ ಕೂಡ ನಾವು ಅದನ್ನು ಇಟ್ಟು ಮಾರಬಹುದಾದ, ತಿನ್ನಬಹುದಾದ ಸಾಧ್ಯತೆ
ಎಸ್, ಖಂಡಿತ ಅದ್ಭುತವಾಗಿದೆ. ಈಗಾಗಲೇ ತುಂಬ ಕಡೆ ಈ ಕೆಲಸ ನಡೀತಾ ಇದೆ. ಬಿಸ್ಕೆಟ್ಗಳು, ಕೇಕ್ಗಳು, ಬ್ರೆಡ್ಗಳು, ನೂಡಲ್ಸು, ಇಂಥ ಸೋಕಾಲ್ಡ್ ಆಧುನಿಕ ಪದಗಳನ್ನು ಇವೆಲ್ಲ ನಮ್ಮ ಹಿರಿಯರು ಮಾಡಿ ಬಿಟ್ಟಿದ್ದೆ, ಇದೇನು ಹೊಸದಲ್ಲ ನಮಗೆ. So there is nothing that is new. ಹೆಸರುಗಳು ಬೇರೆ, ನಾಮ ರೂಪ ಬದಲಾವಣೆ ಅಷ್ಟೇ.
ಈ ಎರಡು ದಶಕಗಳ ನಿಮ್ಮ ಪ್ರಯತ್ನ ಇದೆ ಮತ್ತು ನಿರಂತರವಾಗಿ ಪ್ರಯೋಗ ಮತ್ತು ಪ್ರಬೋಧನ ಎರಡೂ ಮಾಡಿಕೊಂಡು ಬಂದಿದ್ದೀರಲ್ಲ.
ಎಸ್,
ಆತ್ಮನಿರ್ಭರ ಭಾರತದ ಬಗ್ಗೆ ನಾವೀಗ ಹೆಚ್ಚು ಮಾತಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಅದು ಆಹಾರದಿಂದ ಪ್ರಾರಂಭ ಆದರೆ ಖಂಡಿತ.
ಆಹಾರದಿಂದಾನೇ ಆತ್ಮನಿರ್ಭರತೆ, ಮಿಕ್ಕಿದ್ದೆಲ್ಲ ಝೀರೋ ನನ್ನ ಲೆಕ್ಕದಲ್ಲಿ. ಆಹಾರದಲ್ಲಿ ಆತ್ಮನಿರ್ಭರತೆ ಇಲ್ಲ, ಇನ್ನು ಯಾವುದರಲ್ಲೂ ಉಪಯೋಗ ಇಲ್ಲ.
ಹಾಗಾಗಿ ಆಹಾರಕ್ಕಾಗಿ ಅಂದರೆ ನಮ್ಮ ಮಣ್ಣಿನ ಗುಣಮಟ್ಟವನ್ನು ಕಾದುಕೊಂಡು, ನೀರಿನ ಅಗತ್ಯಗಳನ್ನು ಪೂರೈಸಿಕೊಂಡು ಮಳೆಯನ್ನು ಗೌರವಿಸ್ತಾ ಬೆಳಿಬಹುದು ಅನ್ನೋ ಭರವಸೆಯನ್ನು ಕೊಡ್ತೀರಾ ನಿಮ್ಮ ಅನುಭವದಿಂದ?
ಹಂಡ್ರೆಡ್ ಪರ್ಸೆಂಟ್ ಭರವಸೆ ನಂದು. ಯಾಕಂದರೆ ಹತ್ತು ಮಿಲಿಮೀಟರ್ ಮಳೆ ಬರುವ ಜಾಗವು ಆಹಾರ ಪದಾರ್ಥಗಳನ್ನು ಬೆಳೆಸ್ಕೊಂಡು ತಿನ್ನತಕ್ಕಂಥ ಧಾನ್ಯಗಳಿವು. ಅಂದರೆ ಭಾರತ ದೇಶದಲ್ಲಿ ಯಾವ ಮೂಲೆಯಲ್ಲಾದರೂ ಆ ಜಾಗಕ್ಕೆ ಬೇಕಾಗಿದ್ದ ಆಹಾರವನ್ನು ಅಲ್ಲೇ ಬೆಳೆಸಬಹುದು. ಯಾವ ರವಾನೆ, ಯಾವ ಸರಬರಾಜು ವ್ಯವಸ್ಥೆ ಬೇಕಾಗಿಲ್ಲ. ಅಂದರೆ ಇಲ್ಲಿನ ಊಟ ಇಲ್ಲೇ, ಅಲ್ಲಿನ ಊಟ ಅಲ್ಲೇ, ಏನೂ ತೊಂದರೆ ಇಲ್ಲದೆ ಇಡೀ ಭೂಭಾಗ ಭಾರತ ದೇಶದಲ್ಲಿ ಬೆಳೆಸ್ಕೊಂಡಕ್ಕೆ ಬೇಕಾಗಿರೋದು ಈ ಐದು ಸಿರಿಧಾನ್ಯಗಳು. ಅಫ್ಕೋರ್ಸ್ ಮೋಟಾ ಅನಾಜ್, ಮೇಜರ್ ಮಿಲೆಟ್ಸನ್ನು ಸೇರಿಸಿಕೊಂಡ್ರೆ ಆಹಾರ ಭದ್ರತೆ, ಸುಭದ್ರತೆ, ಸುಸ್ಥಿರತೆ ನಮ್ಮ ದೇಶದ ನಮೂನೆ ನೋಡಿಕೊಂಡು ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಆಹಾರವನ್ನು ಒದಗಿಸ್ಬೋದು.
ಕೆಳಗರೆ, ಕಾಡು ಕೃಷಿ ಅನ್ನುವ ಮಾತನ್ನಿಟ್ಟು ಕೃಷಿ ಇಡೀ ಜಗತ್ತಿಗೆ ಹೇಗೆ ಒಂದು ಅನ್ನವನ್ನು ಒದಗಿಸ್ತದೆ ಮತ್ತು ಅದು ಎಲ್ಲ ಪ್ರದೇಶಗಳಲ್ಲಿಯೂ ಅದರದ್ದೇ ಆದ ಪ್ರಾತಿನಿಧಿಕವಾದ ಕಾಳುಗಳು ಹೇಗಿರ್ತವೆ ಅನ್ನೋದನ್ನು ವಿವರಿಸ್ತಾ ಒಬ್ಬ ರಸಾಯನಶಾಸ್ತ್ರಜ್ಞ ವಿಜ್ಞಾನಿ ಕೃಷಿಯ ಕುರಿತು ಹೀಗೆ ತನ್ನನ್ನು ತೊಡಗಿಸಿಕೊಂಡು ಮಾತಾಡಿದ್ದು, ಆ ಮೂಲಕ ಜನರನ್ನ ಜಾಗೃತಿಗೊಳಿಸ್ತಾ ಬಂದಿರೋದು ಅಷ್ಟೇ ಅಲ್ಲ, ಖಾದರ್ ಈಗಲೂ ಕೂಡ ಹೇಳ್ತಾರೆ, ಇಡೀ ಜಗತ್ತಿಗೆ ಆಹಾರದ ಭದ್ರತೆಯನ್ನ, ಭರವಸೆಯನ್ನ, ಸುಸ್ಥಿರವಾದ ಕೃಷಿಯ ಕುರಿತು ನಾನು ಭರವಸೆ ಕೊಡಬಲ್ಲೆ ಅಂತ.
ನಾನ್ ಇರಿಗೇಟೆಡ್ ಫುಡ್ ಪ್ರೊಡಕ್ಷನ್ ಅಂದರೆ ನೀರಾವರಿ ವ್ಯವಸ್ಥೆ ಇಲ್ಲದೆ ಆಹಾರವನ್ನು ಒದಗಿಸಿಕೊಳ್ಳುವುದೇ ವೈಜ್ಞಾನಿಕತೆ. ಆಹಾರವನ್ನು ನೀರಾವರಿ ಕಡೆಯಿಂದ ದೂರ ತೆಗೆದು ತೊಂಬತ್ತು ಪ್ರತಿಶತ ಭೂಭಾಗದಲ್ಲಿ ಮಾಡಿಕೊಳ್ತಕ್ಕಂಥ ವ್ಯವಸಾಯವನ್ನು ಬಿಟ್ಟು ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಈ ಷಡ್ಯಂತ್ರದಿಂದ ನಾವು ನಮ್ಮ ಆಹಾರವನ್ನು ಹತ್ತು ಹದಿನೈದು ಪರ್ಸೆಂಟ್ ಭೂಭಾಗಕ್ಕೆ ಮೀಸಲಾತಿ ಇಟ್ಟುಕೊಂಡು ಇದೇ ಸುಭದ್ರತೆ ಅಂತ ತಿಳ್ಕೊಳ್ಳುವುದು ಈ ಪಾಶ್ಚಾತ್ಯರ so called intellectual property rights patent culture ಮೇಲೆ ನಿಂತಿರೋದು ಅನ್ನುವುದು ಮಾನವ ಜಾತಿ ಗುರುತಿಸಬೇಕು.
ನಮ್ಮ ಪಾರಂಪರಿಕ ಜ್ಞಾನವನ್ನು ನಂಬಿಯೇ ನಾವು ಸುಸ್ಥಿರವಾದ ಬದುಕನ್ನು ಕಂಡುಕೊಳ್ಳಬಹುದು. ಅದು ಆಹಾರದಿಂದ ಪ್ರಾರಂಭವಾಗುತ್ತದೆ ಮತ್ತು ಅದೇ ನಿಜವಾದ ಸ್ವಾತಂತ್ರ್ಯ ಅನ್ನೋ ಮಾತನ್ನ ಹೇಳಿದ್ದಾರೆ. ಅವರ ಈ ಪರಿಶ್ರಮವನ್ನ, ಒಂದು ದರ್ಶನವನ್ನ ಮೆಚ್ಚಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಹೇಳ್ತೇನೆ. ಇಷ್ಟೊತ್ತು ತಮ್ಮ ಅನಿಸಿಕೆ ಮತ್ತು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ತುಂಬ ತುಂಬ ಖುಷಿಯಾಗಿದೆ ನಿಮ್ಮ ಜೊತೆ ಈ ವಾದ ಅನ್ಬೋದು, ಸಂವಾದ ಅನ್ಬೋದು. Thank you very much.
ಎರಡು ಸಾವಿರದ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.